ತಂದೆ ತಾಯಿ ಅವ್ರಿಗೆ ನಾವು ಜೊತೆಗಿದ್ದಿದ್ದು ಆಮೇಲೆ ನಾವು ಇದ್ದಿದ್ದು ನಂತರ ನಾವು ಮದುವೆ ಮಾಡ್ಕೊಂಡಿದ್ದು ಮದುವೆ ಆದ ನಂತರ ನಾವು ಮನೆಗೆ ಬಂದು ಹೋಗಿದ್ದೀವಿ ಮತ್ತು ನಮ್ಮ ಗಂಡನ ಮನೇಲಿ ನಾನು ಎಲ್ಲ ಗೊತ್ತಿದೆ ಅವರಿಗೆ ಈ ಕಳೆದ ನಾಲ್ಕೈದು ತಿಂಗಳಿಂದ ಅವ್ರಿಗೇನು ಸಮಸ್ಯೆ ಇರಲಿಲ್ಲ ನನ್ನ ಗಂಡ ಒಬ್ಬ ಯೂಟ್ಯೂಬರ್ ಇದ್ದಾನೆ ಮತ್ತು ಅವನು ಪಾಪ್ಯುಲರ್ ಪರ್ಸನ್ ಇದ್ದಾನೆ ಹಂಗಾಗಿ ಕೆಲ ವ್ಯಕ್ತಿಗಳು ನಮ್ಮ ತಾಯಿ ತಂದೆ ಕಡೆಯಿಂದ ಈ ಥರ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ದಾರೆ ಈಗ ತಂದೆ ತಾಯಿಗಳು ತಮ್ಮ ಮನೆಯ ಹೆಣ್ಮಗಳು ಈ ಥರ ಯಾರೋ ಬಲವಂತವಾಗಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಪ್ರಕರಣ ನಾವು ದಾಖಲು ಮಾಡ್ಕೊಬೇಕಾಗುತ್ತೆ ಹಾಗಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ ಈ ತನಿಖೆಯಲ್ಲಿ ಯಾರು ವ್ಯಕ್ತಿ ಅನ್ನಿಸ್ಕೊಂಡು ಹೋಗಿದ್ದಾರೆ ಅಂದರೆ ಗಾಯತ್ರಿ ಅವ್ರನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋಂಥದ್ದಾದರೆ ಅವ್ರು ಏನು ಹೇಳಿಕೆ ಕೊಡ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಹಂಗಾಗಿ ತ್ರುದಿಯರ್ ಅಡ್ವೊಕೇಟ್ ಬಂದು ಈಗ ಹೇಳಿಕೆ ಕೊಟ್ಟಿದ್ದಾರೆ ಅದೇ ಸಂದರ್ಭದಲ್ಲಿ ಈ ಥರ ಪ್ರಕರಣಗಳಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಕೂಡ ಇನ್ವಾಲ್ವ್ ಮಾಡ್ಕೊತೀವಿ ಸೊ ವಿಜಯಲಕ್ಷ್ಮಿ ಪಾಟೀಲ್ ಅಂತ ಡಿಸ್ಟ್ರಿಕ್ಟ್ ಆಫೀಸರ್ ಪ್ರಮಿನೆಂಟ್ ಚೈಲ್ಡ್ ವೆಲ್ಫೇರ್ ಆಫೀಸರ್ ಡೆವಲಪ್ಮೆಂಟ್ ಆಫೀಸರ್ ಅವರು ಕೂಡ ಬಂದು ಅವರು ಕೂಡ ಅವರ ಹುಡುಗಿ ಹತ್ರ ಡಿಸ್ಕಷನ್ ಮಾಡಿದ್ದಾರೆ ಮತ್ತು ಅವರ ಉಪಸ್ಥಿತಿಯಲ್ಲೇ ಹೇಳಿಕೆಯನ್ನು ಪಡ್ಕೊಂಡಿದ್ದೀವಿ ತಂದೆ ತಾಯಿ ಬರ್ತಾರೆ ತಂದೆ ತಾಯಿ ಬರ್ತೀವಿ ಅಂತ ಹೇಳಿದ್ರಂತೆ ಹಂಗಾಗಿ ಬರ್ಬೋದು ಅಂತ ನಮ್ಮ ಅಧಿಕಾರಿ ಇಷ್ಟ ತನಕ ವೆಯ್ಟ್ ಮಾಡ್ತಾ ಇದ್ರು ಆದರೆ ಅವರು ತಂದೆ ತಾಯಿಗೇನು ಸದ್ಯಕ್ಕೆ ನಾಟ್ ರೀಚ್ ಮಾಡಿದ್ದಾರೆ ಅಂತ ಮಾಹಿತಿ ಬಂದೇ ಈಗ ನೋಡಿ ಈ ಹುಡುಗಿ ಹೇಳ್ಬೇಕು ನನಗೆ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ ನಿತ್ಯ ವಿರುದ್ಧ ಮದ್ವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ವಿಕ್ಟಿಮ್ ಹೇಳಬೇಕಾಗುತ್ತೆ ವಿಕ್ಟಿಂ ಹೇಳಿದ್ರೆ ಅದು ತನಿಖೆ ಆ ಪ್ರಕಾರ ಆರೋಪಿಗಳನ್ನ ಕರೆಸುವಂಥದ್ದಲ್ಲೆಲ್ಲ ಪ್ರಶ್ನೆ ಉದ್ಭವ ಆಗ್ತಾ ಇತ್ತು ಹಂಗಾಗಿ ಈ ಲೇಡಿ ಏನು ಹೇಳಿದ್ದಾರೆ ಅವರು ನೀಡಿರುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ತನಿಖೆ ಮುಂದುವತ್ತೆ ಮತ್ತು ತನಿಖೆ ಸಂಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ಯಾರನ್ನಾದರೂ ಕರೆಸುವಂಥದ್ದು ಹೇಳಿಕೆ ಪಡ್ಕೊಳ್ಳುವಂಥದ್ದು ವಶಕ್ಕೆ ತೊಗೊಳ್ಳುವಂಥದ್ದು ಯಾವುದೇ ಅಗತ್ಯಗಳು ಕಂಡು ಬಂದಲ್ಲಿ ಖಂಡಿತ ಮಾಡ್ತಾರೆ ಬಟ್ ಸದ್ಯಕ್ಕೆ ಈ ಹುಡುಗಿ ತುಂಬ ಕ್ಲಿಯರ್ ಆಗಿ ಹೇಳ್ತಾಳೆ ಹಂಗಾಗಿ ಆ ಪ್ರಕಾರ ನಾವು ಹುಡುಗಿ ಯಾರು ಸಂಘಟನೆ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಅದರಲ್ಲಿ ಗಾಯತ್ರಿ ಅನ್ನೋಂಥ ಒಂದು ಹೆಣ್ಮಗಳು ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಫಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಹೋಗಿ ಮದುವೆ ಮಾಡ್ಕೊಂಡಿದ್ದಾನೆ ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು ಸೊ ಇದೊಂದು ಗಂಭೀರ ಪ್ರಕರಣ ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಗಂಭೀರ ವಿಷಯ ಆಗುತ್ತೆ ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿ ಇಟ್ಟಿದ್ವಿ ಈ ಮಧ್ಯ ಇವತ್ತು ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಗಾಲಿಯಾಳೆ ಎಂದರೆ ಇವರು ಇಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಅವರಿಗೆ ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವ ಇಚ್ಛೆಯಿಂದ ಮದುವೆ ಆಗಿದ್ದೀನಿ ಅದು ಯಾವುದೇ ಒತ್ತಡ ಇಲ್ಲ ಮತ್ತು ನಾನು ಜೂನ್ ಐದನೇ ತಾರೀಕು ಅಂದರೆ ಸುಮಾರು ನಾಲ್ಕೈದು ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನಾನು ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡಿಕೊಂಡಿದ್ದೆ ನನ್ನ ಮದುವೆಯ ಈ ಮಧ್ಯೆ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನಾನು ಹೇಳಿಕೆ ತೊಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನಾನು ಹೇಳಿಕೆ ತೊಗೊಳ್ಳಿ ಅಂತ ಬಂದಿದ್ದರು ಧ್ರುವಧೀರ್ ಅಡ್ವೊಕೇಟ್ ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೀವಿ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀನಿ ಗಾಯತ್ರಿ ಅವರ ಪರಿಚಯ ಇಲ್ಲ ಯಾರಿಯ ಸೊ ಆ ಹುಡುಗಿ ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೇ ಒಂದು ವ್ಯಕ್ತಿಗಳ ವಿರುದ್ಧ ಹೇಳಲ್ಲ ನಮ್ಮ ತಾಯಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿದ್ದು ಯಾಕೆ ಈ ತರ ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಳೆ ಸೊ ಪ್ರಕರಣ ಆಗಿದ್ದರಿಂದ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಬೇಕಾಗಿ ಬಂತು ಲವ್ ಜಿಹಾದ್ ಅನ್ನೋದು ಸಹಾದ್ ಅಲ್ಲ ನೋಡಿ ಈಗ ನಮ್ಮ ಪ್ರಕರಣದಲ್ಲಿ ಮೂರು ಆಸ್ಪೆಕ್ಟ್ಸ್ ಇದೆ ಒಂದು ಗಾಯತ್ರಿ ಅನ್ನುವಂಥ ವಿಕ್ಟಿಮ್ ಅಂತ ಹೇಳಿಬಿಟ್ಟು ಅವ್ರ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಟ್ಟಿದ್ರು ಮತ್ತು ಈ ಮುಕ್ಲಪ್ಪ ಅಂತ ಏನಿದ್ದಾನೆ ಅವನ ಮೇಲೆ ಮತ್ತು ಅವ್ರ ಕುಟುಂಬ ಸದಸ್ಯರ ಮೇಲೆ ಆರೋಪ ಮಾಡಿದರು ಸೊ ಹಂಗಾಗಿ ಇಲ್ಲಿ ಕಂಪ್ಲೇಂಟು ಕಂಪ್ಲೇಂಟ್ ಇದ್ದಾರೆ ಅವ್ರ ಪೋಷಕರು ವಿಕ್ಟಿಮು ಆ ಹುಡುಗಿ ವಿಕ್ಟಿಮ್ ನನಗೆ ವಿಕ್ಟಿಮೈಸ ವಿಕ್ಟಿಮೈಸೇಷನ್ ಆಗಿದೆ ನನ್ನ ಮೇಲೆ ಅಪರಾಧ ಆಗಿದೆ ಅಂತಂದಾಗ ಆ ಕಂಪ್ಲೇಂಟಿಗೆ ಒಂದು ರಿಲವೆನ್ಸು ತೂಕ ಬರುತ್ತೆ ಅಟ್ ದ ಸೇಮ್ ಟೈಮ್ ಅವರು ಪೋಷಕರು ಇಲ್ಲ ಅವಳು ಸ್ವಲ್ಪ ಇನ್ನೂ ಚಿಕ್ಕವಳಿದ್ದಾಳೆ ಮತ್ತು ಅವಳಿಗೆ ಮೆಚುರಿಟಿ ಇಲ್ಲ ಮಾನಸಿಕವಾಗಿ ಅವಳು ಮೆಚ್ಯೂರಾಗಿಲ್ಲ ಆಮೇಲೆ ಅವಳಿಗೆ ಸ್ವಲ್ಪ ಎದರಿಸಿದ್ದಾರೆ ಬೆದರಿಸಿದ್ದಾರೆ ಅನ್ನೋ ಏನು ಆರೋಪಗಳು ಮಾಡಿದ್ರು ಅದನ್ನೆಲ್ಲ ಸಂಬಂಧಪಟ್ಟವರ ಅಡ್ವೊಕೇಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಅಂತಾರೆ ಅವರ ಉಪಸ್ಥಿತಿಯಲ್ಲಿ ಎಲ್ಲ ಸ್ಟೇಟ್ಮೆಂಟನ್ನು ಪಡ್ಕೊಂಡಿದ್ದಾರೆ ಸೊ ಹಂಗಾಗಿ ನಮ್ಮಲ್ಲಿ ಏನು ಇಪ್ಪತ್ತು ಒಂಬತ್ತು ದಾಖಲಾಗಿತ್ತು ಆ ಪ್ರಕರಣದ ತನಿಖೆಗಾಗಿ ನಾವು ಅದೇನ ಇಟ್ ವಾಸ್ ಅ ಸಪೋಸ್ಟು ಕೆ ಎ ರೆಸ್ಕ್ಯೂ ಅಂದರೆ ಯಾರಾದ್ರೂ ಕಿಡ್ನಾಪ್ ಆಗಿದ್ದಾರೆ ಅಂತ ಅವರು ರೆಸ್ಕ್ಯೂ ಮಾಡೋದು ಬಟ್ ಅವ್ರ ಅಡ್ವೊಕೇಟ್ ಮುಖಾಂತರ ಅವರೇ ಒಬ್ಬರೇ ಬಂದಿದ್ದಾರೆ ಲೇಡಿ ಮತ್ತು ಅಡ್ವೊಕೇಟ್ ಇಬ್ಬರೇ ಬಂದಿದ್ದಾರೆ ಮತ್ತು ಅವ್ರ ಮದುವೆ ಆಗಿರೋಂಥದ್ದು ಜೂನ್ ಐದಕ್ಕಾಗಿದ್ದಾರೆ ಅಂತ ಹೇಳ್ತಾರೆ ಸೊ ಅದರೂ ದಾಖಲಾತಿಗಳೆಲ್ಲ ನಾವು ಹೇಳಿದ್ದೇವೆ ಸೊ ಹಂಗಾಗಿ ಇನ್ನೇನಾದರೂ ಡಿಸ್ಕ್ಲೋಷರ್ ಇನ್ವೆಸ್ಟಿಗೇಟ್ ಮಾಡಬೇಕು ಅನ್ನೋಂಥ ಅಂಶಗಳು ಕಂಡು ಬಂದರೆ ಆ ನಿಟ್ಟಿನಲ್ಲಿ ನಮ್ಮ ತನಿಖೆ ಮಾಡ್ತೀವಿ